ನೀವು ಕನ್ನಡ ಹೋರಾಟಗಾರರು, ಇಷ್ಟೇ ಮಾಡಬೇಕು. ನಿಮ್ಮ ನಿಮ್ಮ ಎಂಪಿಗಳು ಬಂದಾಗ, ಈಗ ನಮ್ಮ MP ಮಾಜಿ ಮುಖ್ಯಮಂತ್ರಿಗಳು, ನೀವು ಮಾತಾಡಿ ಮೋದಿ ಮುಂದೆ ಬರೀ ಸ್ವೀಟ್ ತಿನ್ನೋದು, ಬಾಯಿನ ಮುಚ್ಕೊಂಡು ಬರೋದು, ಅಮಿತ್ ಶಾ ಮುಂದೆ ಕೈ ಕಟ್ಕೊಂಡು ನಿಂತ್ಕೊಳ್ಳೋದು ಅಲ್ಲ ನಿಮ್ ಕೆಲಸ. ಕರ್ನಾಟಕಕ್ಕೆ mekedatu ಆಗ್ಬೇಕು. ನೀವು CWC ಮುಂದೆ ತಮಿಳುನಾಡಿನ ಎಲ್ಲಾ ಸಂಸದರು ಹೆಂಗೆ ವಾದ ಮಾಡ್ತಾರೆ, ನೀವು ಮಾಡಿ ಅಂತ ನಿಮ್ಮ ಕುಮಾರಣ್ಣವ್ರು ಬಂದಾಗ ನೀವೆಲ್ಲ ಅರ್ಜಿ ಕೊಟ್ಟು ಒತ್ತಾಯ ಮಾಡೋದು ನಮ್ಮ ಹೋರಾಟಗಾರರ ಕೆಲಸ. ಯಾಕಂದ್ರೆ ಅವ್ರು ನಮ್ಮ MP, ನೀರು ನಮಗ್ ಬೇಕಾಗಿದೆ, ನೀವೆಲ್ಲ ಅದನ್ನ ಮುಂದೆ MP ಅವ್ರು ಇಲ್ಲಿ ಬಂದಾಗ ಆ ಕೆಲಸ ಮಾಡ್ಬೇಕು. ಅವರು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಮಾಡ್ಬೇಕು. ತಮಿಳುನಾಡಿನ ಯಾವುದೇ ಇದಕ್ಕೆ ಒತ್ತಡ ಆಗ್ಬಾರ್ದು, ನಮ್ಗೆ ನೀರು ಬರ್ಬೇಕು. ನೀವು ಮೇಕೆದಾಟಿನ ಪರ ಇರ್ಬೇಕು. ನೀವು ಇಲ್ಲಿ ಮಾತಾಡೋದನ್ನ ಡೆಲ್ಲಿಲೂ ಮಾತಾಡಿ ಅನ್ನೋದನ್ನ ಮಾಡ್ಬೇಕು. ಅದು ನಿಮ್ಗಿರುವಂತ ದೊಡ್ಡ ಜವಾಬ್ದಾರಿ, ಕಳಕಳಿ ಮಂಜು ಅವರೇ. ಅದನ್ನ ನಾನು ನಿಮ್ಮ ಹತ್ರ ನಯನಪೂರ್ವಕವಾಗಿ ಕೇಳ್ಕೊತೀನಿ. ನೀವೆಲ್ಲ ಹೋರಾಟ ಮಾಡಿದ್ರಿ, ಶುಗರ್ ಫ್ಯಾಕ್ಟರಿ 3 ವರ್ಷದಿಂದ ನಡೀತಾ ಇದೆ, ತೊಂದರೆ ಇಲ್ಲ. ಕನ್ನಡದ ನಾಮಫಲಕ ಹಾಕ್ಬೇಕು ಅಂತ ಹೇಳಿದ್ರಿ. ನಾನು ಆಲ್ಮೋಸ್ಟ್ ಎಲ್ಲ ಮಂಡ್ಯದಲ್ಲಿ ಕನ್ನಡದ ನಾಮಫಲಕ ಇದೆ. ಯಾಕಂದ್ರೆ ಇಂಗ್ಲೀಷ್ನವ್ರು ಯಾರು ಇಲ್ಲ, ಇಂಗ್ಲೀಷ್ ಓದಕ್ ಬರೋದಿಲ್ಲ. ಕನ್ನಡ ಹಾಕಿದ್ರೆ ಅವ್ರಿಗೂ ವ್ಯಾಪಾರ ಆಗೋದು. ಆದ್ರೆ ನಿಮ್ಮ ಬಾಂಡ್ ಸೈಜ್ ದೊಡ್ಡದಾಗಿರ್ಬೇಕು ಅನ್ನೋದನ್ನ ನಾನು ಕೂಡ ಜಿಲ್ಲಾಧಿಕಾರಿಗಳಿಗೆ ಹೇಳಿ ನಿಮ್ಮ ಮನವಿಯನ್ನ ಪೂರೈಸ್ತೇನೆ.